ಎಲ್ಲರಿಗೂ ನಮಸ್ಕಾರ. ಇವತ್ತು ಎರಡೇ ವಿಡಿಯೋ ಹಾಕಕ್ಕಾಕೈತ್ರಿ. ಯಾಕಂತಂದ್ರೆ ಇವತ್ತು ನಮ್ಮ ಮನ್ಯಾಗ ಒಂದು ಸಣ್ಣದಾಗಿ ಮನ್ಯಾಗ ಅಷ್ಟರು ಅಡುಗೆ ಮಾಡ್ಕೊಂಡು ಪಾರ್ಟಿ ಮಾಡ್ತಾ ಇದ್ದೀವಿ. ಪಾರ್ಟಿ ಅಂದ್ರೆ ಏನಂತಂದ್ರೆ ನಮ್ಮ ಮಾವಾರ್ದು, ನಮ್ಮ ಮನೆಯವ್ರದ್ದು, ನಮ್ಮ ಅತ್ತೆಯವ್ರದ್ದು ಮೂರು ಜನದ್ದು ಒಂದೇ ವಾರದಲ್ಲೇ ಬರ್ತಡೇ ಹಿಂದೆ ಮುಂದೆ ಬರೋದ್ರಿಂದ ಇದೇ ವಾರ ಎಲ್ಲರೂ ಬಿಡು ಮಾಡಿಕೊಂಡು ಸಂಡೇ ಇವತ್ತು ಹುಡುಗರೆಲ್ಲ ಹಾಡು ಹಚ್ಚಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ಗದ್ಲಾನು ಇತ್ತು ಮನಿ. ಆಮೇಲೆ ಇವತ್ತೊಂದಿನ ಆರಾಮಾಗಿರುನು, ಆಮೇಲೆ ಅಡುಗೆ ಮಾಡ್ಕೊಂಡು ಅಷ್ಟು ಊಟ ಮಾಡೋಣ, ಹೋಟೆಲ್ಗೆಲ್ಲ ಹೋಗೋದು ಬೇಡ ಅಂತ ಇವತ್ತಷ್ಟು ಮನೆಯೊಳಗೆ ಖುಷಿಯಾಗಿರೋ ಒಂದು ಕ್ಷಣ ಕಳೀತಾ ಇದೀವಿ. ಸೊ ಅದಕ್ಕೋಸ್ಕರ ದಯವಿಟ್ಟು ಕ್ಷಮಿಸ್ರಿ, ಇವತ್ತು ಎರಡೇ ವಿಡಿಯೋ ಹಾಕೋಕ್ಕಾಗೋದು. ನಾಳೆ ರೆಗ್ಯುಲರ್ ಯಥಾ ಪ್ರಕಾರ ವಿಡಿಯೋ ಹಾಕ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ. ಅದೇನು ಕರ್ಮ ಮಾಡಿದ್ನೋ ಏನೋ, ಒಟ್ನಾಗ ನನ್ನ ಹಣೆ ಬರಬರಿ ಇಲ್ಲ ಅಷ್ಟೆ. ಒಂದು ಕಮ್ಮನ್ ನನ್ನ ಮಾತು ಕೇಳಂತ ಮಗಳ ಆವಾಗ ಬೇಡ ಅಂದರು ಅದೇ ಮನೆ ಸೊಸೆಯಾಗಿ ಹೋದ್ಲು. ಈಗ ಮಗ ಬೇಡ ಅಂದರು ಆಕೆ ಯಾವಕಿನ ಮದುವೆ ಮಾಡ್ಕೊಂಡು ಕರ್ಕೊಂಬಂದಾನ. ಅದು ಹೋಗಲಿ, ಮಗಳು ಆರಾಮಾಗಿ ಅದಾಳ, ಏನು ತೊಂದರೆ ಏನಿಲ್ಲ. ಆದರೆ ಮಗ ಕರ್ಕೊಂಬಂದಕ್ಕಿಯಿಂದ ನಮಗೆ ನೆಮ್ಮದಿ ಇಲ್ಲ. ಸರೋಜಕ್ಕ ಈಕೆದಕ್ಕೆ ಬಂದ್ಲವಾ? ಅಯ್ಯೋ ದೇವ್ರೇ, ನನ್ನ ಕರ್ಮ. ಬಾರ ಗೌರಿ. ಏನಿಲ್ಲ ಸರೋಜಕ್ಕ, ಅದು ಏನಿಲ್ಲ, ಫ್ರಿಜ್ನಾಗ ಒಂದೆರಡು ಐಟಮ್ಸ್ ಇಡೋದಿತ್ತ, ಅದನ್ನ ತೊಗೊಂಬಂದಿದ್ದೆ. ಪಾಲಕ್ ಆಮೇಲೆ ಕೊತ್ತಂಬರಿ ಸ್ವಲ್ಪ ಮೊಸರದು ಇತ್ತು, ಅದನ್ನೇ ಇಟ್ಟೋಗೋಣ ಅಂತ. ಇಡ್ತೇನಕ್ಕ. ಹ್ಞೂ, ಜಾಗ ಇದ್ರೆ ಇಡವ, ನಮ್ಮ ಸಾಮಾನು ಏನೇನು ಇಟ್ಟೇವಿ, ಜಾಗ ಐತೆ ಇಲ್ಲ ನೋಡು, ಇತ್ತಂದ್ರೆ ಇಡು, ಇಲ್ಲಾಂದ್ರೆ ಇಲ್ಲ, ಮತ್ತೆ ಮಾಡೋಕ್ಕಾಕತಿ. ಹಾಂ ನೋಡ್ತೀನಿ, ಜಾಗ ಇದ್ರೆ ಇಡ್ತೇನೆ, ಇಲ್ಲಾಂದ್ರೆ ಇಲ್ಲ. ಚಾ ಕುಡಿತೀಯನ ಮಾಡ್ಲೇನ? ಸಾಕ, ಚಾ ಎಲ್ಲ ಏನು ಬೇಡ. ಯಾಕೆ ಭಾಳ ಸಪ್ಪಗಾಗಿರಿ? ಅಪ್ಪಗೇನಿಲ್ಲ, ಆರಾಮಾಗೆ ಅದೀನಿ. ಇಲ್ಲಪ್ಪ, ಯಾಕೋ ಮಕ ನೋಡಿದ್ರೆ ಭಾಳ ಸಪ್ಪಗಾದಂಗೆ ಕಾಣ್ತತಿ, ನೆಟ್ಟು ಕೂಳ್ ತಿಂದಂಗಿಲ್ಲ, ಏನೋ ಬೇಜಾರ್ನಾಗ ಅದೀರಿ. ಹೇಳ್ರಿ, ಅದಕ್ಕೇನಂತ, ಯಾಕೆ ಹೇಳ್ಕೊಬಾರ್ದಂತ ಏನಾರ ಅದೀರೇನು ಮತ್ತೆ? ಹಂಗಿದ್ರೆ ಹೇಳ್ರಿ, ಮತ್ತೆ ಅದ್ರಾಗ ಏನೈತೆ, ಕೇಳಬೇಡ ಅಂದ್ರೆ ನಾ ಕೇಳಕ್ಕೆ ಹೋಗೋದಿಲ್ಲ. ಏನ ನಮ್ಮರ ತಮ್ಮರ ಅನ್ನೋ ಒಂದು ಪ್ರೀತಿ ವಿಶ್ವಾಸ ಅಲ್ಲ, ಹಂಗಾಗಿ ಒಂಚೂರು ಕೇಳ್ತಾ ಇದೀನಪ್ಪ ಅಷ್ಟೇ. ಮತ್ತೆ ಅದಕ್ಕೇನು ತಪ್ಪು ತಿಳ್ಕೊಬೇಡ್ರಿ. ಹೇಳ್ರಿ, ಏನಾಗೈತೆ ಅಂತದು? ಮಕ ಒಣಗಿದಂಗೆ ಕಾಣ್ತಾ ಐತಿ. ಒಣಗಿದಂಗೆ ಇದು ಮಾಡ್ದಂಗೆ ಎಲ್ಲಿ ಬಿಡ ಯವ್ವ ಆತಗ. ಏನು ಮಾಡ್ತಿ ಹೇಳೆಲ್ಲ, ನನ್ನ ಹಣೆ ಬಾರ. ಎಲ್ಲ ಚಲೋ ಐತೆ ಅನ್ಕೊಳ್ಳೋಷ್ಟೊತ್ತಿಗೆ ಹಿಂಗೆ ಏನಾರ ಒಂದು ಹಾಕೊಂಡು ಕುಂದಿರ್ತೈತಿ. ಹ್ಞೂ ಹ್ಞೂ ಅಳಲಿಕ್ಕಿ ನನ್ನ ಸೊಸಿ ಬರಬರಿ ಇಲ್ಲ ಯವ್ವ, ಭಾಳ ಬೆಂಡ್ಲದಾಳ, ಒಂದೀಟು ಬರಬರಿ ಇಲ್ಲ. ಏನು ಜಗಳ ಹಚ್ಚಲೆ ಹೆಂಗೆ ಮಾಡ್ಲೆ, ನನ್ನ ಮಗನ ಈ ಮನೆಯಿಂದ ಕರ್ಕೊಂಡು ಹೋಗ್ಬೇಕನ್ನೋದು ಭಾಳ ಐತಿ ತಲ್ಯಾಗ. ಅದಕ್ಕೆ ಮಸಲತ್ ಮಾಡ್ತಾಳ ಮಾಡ್ತಾಳ ಮಸಲತ್ತು ಅಂದ್ರೆ ಅದು ಯಾ ನಮ್ನಿ ನನ್ನ ಮಗ್ಗೊಂದು ತಿಳಿವಲ್ತವ ಯವ್ವ. ಏನು ಮಾಡ್ತಿ ಹೇಳು, ಏನಾರು ಹೇಳಿದ್ರೆ ವಾಪಸ್ ನನಗೆ ಒದರ್ತಾನ. ಕಟ್ಬಾಡಿ, ಹೆಂಡತಿ ದುಡಿತಾಳಲ್ಲ, ಮತ್ತೆ ಕೈ ತುಂಬ ರೊಕ್ಕ ಬರ್ತೈತೆ, ಮತ್ತೆ ಆಕಿನ್ಯಾಕೆ ವಿರುದ್ಧ ಕೂತಾನ? ಆಕಿ ಹೇಳ್ದಂಗೆ ಕೇಳ್ತಾನ, ಆಕಿ ಏನಂತಾಳ ಅದನ್ನೇ ಮಾಡ್ತಾನ. ಇಲ್ಲಿ ನಾವು ಏನು ಹೇಳಕ್ಕೂ ಬಾರ್ದು ಕೇಳಕ್ಕೂ ಬಾರ್ದು ಅನ್ನಂಗೆ ಆಗ್ಬಿಟ್ಟತ್ ಒಟ್ಟು. ಒಂದು ಕೆಲಸ ಮಾಡಲ್ಲ, ಒಂದೇ ಒಂದು ನೆಟ್ಟು ಕೆಲಸ ಮಾಡಲ್ಲ ಗೊತ್ತನ, ಎಲ್ಲ ಹಂಗೆ ಇಟ್ಕೊಂಡು ಕೂತಿರ್ತಾಳೆ ಕೆಲ್ಸಗಳನ್ನ. ಈಗ ನೋಡು, ನಾ ಎಲ್ಲ ಸ್ವಚ್ಛ ಮಾಡಿದೆ ಇಷ್ಟೊತ್ತನೂ. ಒಂದೆರಡು ಬಾಂಡೆ ತಿಕ್ಕಂದ್ರೆ ಬಾಂಡೆ ತಿಕ್ಕಾಳ, ಎಲ್ಲ ಮುಸ್ರಿ ಅಲ್ಲಲ್ಲೇ ಬಿಟ್ಟಾಳ. ಅದು ತಟ್ಟಿಗೆ ಹೋಗ್ಲಿ, ಕಾಲಾಗೆಲ್ಲ ಸಿಂಕಿನ ನೀರು ಹರಿವಿ ಆ ಹೊರಗೆ ಹಿತ್ತಲ ತಿಕ್ಕಂದ್ರೆ ಅದೇನ ಬಿಸಿಲಿಗೆ ಬೆನ್ನೆಲ್ಲ ಸುಟ್ಟು ಸ್ಕಿನ್ ಟ್ಯಾನ್ ಆಕತ್ತಂತ ತಿಕ್ಕಿಗೆ. ಏನು ಟ್ಯಾನ್ ಆಕತ್ತೋ ಏನು ಸುಡ್ಗಾಡಕತ್ತ ಆ ದೇವರಿಗೆ ಗೊತ್ತ. ಸ್ಕಿನ್ ಟ್ಯಾನ್ ಆಕತ್ರ ಐತಿರ ನಾ ಇಲ್ಲೇ ತಿಕ್ತೇನೆ ಅಂದ್ಲ. ಹಳಾಗಿ ಹೋಲಿ ಇಲ್ಲೇ ತಿಕ್ಕೊಂಡು ಹೋಗೋಳಕತ್ತಾಗ ಅಂತಂದ್ರೆ ಇಲ್ಲಿ ಇಷ್ಟು ರಾಡಿ ಮಾಡಿರ್ತಾಳ. ಓ ಅದಕ್ಕೆ ಏನು ಮಾಡೋದು ನೋಡು, ಎಲ್ಲ ಸಾಮಾನು ಇಲ್ಲ.
ಹೌದು, ನೀನು ಅದೇನ ದಂಧೆ ಚಾಲು ಮಾಡ್ತಾನೆ ಇದ್ದಲ್ಲ, ಏನಾತದ? ಎಲ್ಲಿ ಮಟ್ಟ ಬಂತ? ಹ್ಞೂ, ಅಯ್ಯೋ, ಅದ್ರದ್ದು ಎಲ್ಲ ಕೆಲಸನೇ ಮುಗ್ದಂಗೆ ಆಗೈತಕ್ಕ. ಈಗ ಸದ್ಯಕ್ಕೆ ಏನು ತೊಂದರೆ ಇಲ್ಲ. ಈಗ ಚಲೋ ದಿನ ನೋಡಿ ಶುರು ಮಾಡ್ಬೇಕು ಅಂತ ಅದೀನಿ. ಮಾಡುವ ಮಾಡು, ಚಲೋ ದಿನ ನೋಡಿ ಶುರು ಮಾಡು, ಮತ್ತೇನು ಮಾಡೋದು. ಸರಿ ಅಕ್ಕ, ಬರ್ತೇನೆ. ಇದನ್ನ ಹೇಳಕ್ಕೆ ಬಂದಿದ್ಲ ಏನು ಯಾರಿಗೆ ಗೊತ್ತ. ಎಲ್ಲ ನಮ್ಮ ಕರ್ಮ. ಈ ಭಾಡ್ಯಾಗ ಹೇಳಿ ಏನು ಉಪಯೋಗ? ಏನಾರ ಹೇಳಿದ್ರೆ ಏನು ಕೇಳ್ತಾನ? ಹೊಳ್ಳಿ ವರ್ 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 ಒದರ್ತಾನ ನಾಯಿಗತೆ. ಹೆಂಡತಿ ಮಕ್ಳಾಗ ಸೇರ್ಕೊಂಡು ನಾನು ಹೋಗಿ ಮತ್ತೇನೈತಿ, ಆಕೆ ಊರು ಬಿಡಾಡಿ ಮನೆ ಹಾಳು ಮಾಡಕ್ಕಂತೇಳಿ ಬಂದಾಳೆ ಇಲ್ಲಿ ಸೇರ್ಕೊಂಡತ್ತಾಗ. ನನ್ನ ಮಗಳೊಂದು ಪಾಪ ಬರ್ಬೇಕು, ಅದನ್ನೊಂದು ಕರ್ಸುವಲ್ಲ ನೋಡಿ ಎಂತವದನ್ನ. ಬಾ ನಾಷ್ಟಕ್ಕೆ ಮಾಡಿ. ನಾಷ್ಟಕ್ಕಪ್ಪ, ನಾಷ್ಟಕ್ಕೆ ಏನು ಮಾಡೇನಿ ನನಗೆ ನೆನಪಾಗೋಲ್ತು. ಹಾಂ, ನಾಷ್ಟಕ್ಕೆ ಅನ್ನ ಒಗ್ಗರಣೆ ಹಾಕಿ ಚುಮ್ಮರಿ ಮಾಡೇನಿ ನೋಡು. ಅಲ್ಲಿಟ್ಟೆ ನೋಡು ಆ ಟೇಬಲಿನ ಮ್ಯಾಗ ತಿನ್ನು. ಅದಕ್ಕೆ ವೇ ಸಪ್ಗದಿ ಒಂಚೂರು ಹೋಗಿ ನಿಮ್ಮ ತಂಗಿ ನಾನು ಕರ್ಕೊಂಬರ್ಲ. ಹಾಂ, ಹೊಟ್ಟಿಲೈತಿ ಮನಿ ಹೆಣ್ಮಗಳಕಿನ ಏ ಅನ್ನಿಸ್ಬಾರ್ದು ಇವತ್ತಿನಾಗ. ಏನ ಪಾಪ ನಿನ್ನೆ ನಾ ಕರೆದೆ, ಅಣ್ಣ ಕರೆದಿಲ್ಲ ನಾ ಬರೋಲ್ಲ ಅನ್ನೋ ಲೆಕ್ಕಕ್ಕೆ ಆಕಿನೂ ಇದ್ಲ ಅಲ್ಲ. ಆಕಿ ಬಾಯಿ ಬಿಟ್ಟು ಏನು ಹೇಳಿಲ್ಲ ಮತ್ತೆ ಹಂಗೆ ಹೋಗಿ ಕೇಳ್ಕೊಂಡು ಮತ್ತೆ ಅದನ್ನ ಜಗಳ ತೆಗಿಬೇಡ. ಪಾಪ ಹೋಗಿ ಕರ್ಕೊಂಬರ್ಲ ಒಟ್ಟ. ಅಲ್ಲ ಆಕಿಗೆ ನಾನು ಬರಬೇಡ ಅಂದೆ, ನಾನು ಬರಬೇಡ ಅಂದಿಲ್ಲ, ಆದ್ರೆ ಮೊನ್ನೆ ನೀನೇ ಅಲ್ಲ ಬೇಜಾರು ಮಾಡಿ ಕಳ್ಸಿದ್ದೆ. ಹೋಗು ಕರ್ಕೊಂಬಾ. ಆಯ್ತು, ಹಂಗೆ ಮಾಡ್ತೀನಿ. ನಾಷ್ಟ ಕೊಡೋ, ತಿಂದು ಹೋಗಿ ಕರ್ಕೊಂಬರ್ತೀನಿ. ಹ್ಞೂ ಸರಿ. ಅವ ನೀನು ಒಂದು ಸ್ವಲ್ಪ ನಿನ್ನ ಮಗಳ ಮುಂದೆ ನನ್ನ ಹೆಂಡತಿ ಬೈಯೋದು ಕಡಿಮೆ ಮಾಡೋಟ. ಏನು ಆಕಿಗೆ ಒಂಥರ ಅವಮಾನ ಆಗಲ್ಲ, ಹಂಗಾಗಿ ಅರ್ಧ ಜಗಳ ಮಾಡ್ತಾಳಾಕಿ ಗೊತ್ತನ? ಅಲ್ಲ ಅವ್ರ ಮುಂದೆಲ್ಲ ನನಗೆ ಬೈತಾರ, ಅವಮಾನ ಆಕತಿ, ಅತ್ತಿಯರು ಯಾಕೆ ಹಿಂಗೆ ಮಾಡ್ತಾರ ಅಂತಾಳ. ನಾನು ಏನು ಮಾಡಲಿ? ಆಕಿಗೆ ಹೇಳದ ನಿನಗೆ ಹೇಳದ ಹೇಳಂಗಾರ ನೋಡೋಣ. ಅದಕ್ಕೆ ನೀನು ಒಂದು ಸ್ವಲ್ಪ ಪವಿತ್ರನಿದ್ರಿಗೆ ಈಕಿಗೆ ನನ್ನ ಹೆಂಡತಿಗೆ ಬೈಕೊಂತ ನಿಂದ್ರಬೇಡ. ಏನು ಈಗ ಹೇಳ್ತೇನೆ ನೋಡಿ ಮತ್ತೆ ನಾನು. ಮತ್ತು ನೀ ಆಕಿ ಪವಿತ್ರನ ಕರ್ಕೊಂಬರೋದು, ಮತ್ತು ನೀ ನಿನ್ನ ಚಾಳಿನೇ ಮುಂದುವರ್ಸ್ಕೊಂಡು ಹೋಗೋದು, ಮತ್ತು ಜಗಳ ಆಗೋದು, ಮತ್ತೊಂದು ಏನಾರ ಅನ್ನತ್ತೆ ಆಕಿಗೆ ಬೇಜಾರಾಕೈತೆ ಮತ್ತೆ. ಅದಕ್ಕೆ ದುಡಿತಾಳೆ ಹೌದು ನಂಗೆ ಕಂಡಬಿಟ್ಟಿ ರೊಕ್ಕನ. ಈಗ ಮನಿ ಅರ್ಧ ಸಂತಿ ಹಾಕಿಸ್ತಾ ಇರೋದೇ ಆಕಿ. ಇಷ್ಟೆಲ್ಲ ಗೊತ್ತಿದ್ಮೇಲೂ ನೀನು ಹಿಂಗೆ ಮಾಡ್ತಿ. ಏನು ದಾಡಿ ಆಗೈತು? ಕೆಲಸ ಮಾಡ್ಬೇಕು, ದುಡಿಯಕ್ಕೆ ಹೋಗ್ಬೇಕು. ನೀನು ಯಾಕೆ ನಿನ್ನ ಹೆಂಡತಿ ರೊಕ್ಕದ ಮೇಲೆ ಬಿದ್ದಿ? ಹಾಂ, ನೀನು ಹೆಂಡತಿ ರೊಕ್ಕ ಈಗ ಆತ ಸಾಲ ತೀರ್ಸಾಳಲ್ಲ, ದುಡ್ಡು ದುಡ್ಡು ತೆಗೆದು ಇಟ್ಕೊಂಡು ಯಾರು ಬೇಡ ಅಂತಾರ? ಮನೆಗೆ ಏನಾರು ಸಾಮಾನು ತಂದು ಮಾಡ್ಕೊಂಡು ಯಾರು ಬೇಡ ಅಂತಾರ? ಅಲ್ಲ ಸಂತಿ ಹಾಕಿಸ್ತಾಳ ಅಂತಂದ್ರೆ ಮತ್ತೆ ನೀ ದುಡಿಯೋದು ಯಾವಾಗ? ಅದಕ್ಕೆ ಆಕಿ ನಮ್ಮ ಮೇಲೆ ಅಷ್ಟು ದಬಾಳ್ಕೆ ಮಾಡ್ತಾಳೆ. ಆಯ್ತು.
ಛೇ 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 ಛೇ, ಎಷ್ಟು ಕೆಲಸ ಮಾಡ್ತೀಯ ಶಾಂತ. ಆ ಥೋ, ನೀ ಕೆಲಸ ಮಾಡೋದು ನನ್ನ ಕಣ್ಣಲ್ಲಿ ನೋಡೋಕೆ ಆಗೋಲ್ತು ನೋಡೋ ಮರ ಯಾತಾಗ. ಭಾಳ ಬೇಜಾರಾಗಕತ್ತೈತಿ ಕರೇನ. ಇದಕ್ಕೊಂದು ಪರಿಹಾರ ಆಗಬೇಕ.
ಯವ್ವ, ನನ್ನ ಗಂಡ ನನ್ನ ಮ್ಯಾಗ ಎಷ್ಟು ಜೀವ ಐತೆ ಯವ್ವ. ಹಾಂ, ನಾ ಕೆಲಸ ಮಾಡತ್ತಿದ್ ನೋಡಿ ಇಷ್ಟೆಲ್ಲ. ಯವ್ವ, ನನ್ನ ಗಂಡ ಬಂಗಾರದಂತ ನನ್ನ ಗಂಡ. ಅಯ್ಯೋ ಇರ್ಲಿ ಬಿಡ್ರಿ, ಮನಿ ಅಂದ್ಮ್ಯಾಗ ಇರೋದಪ್ಪ. ಈಗ ಅರ್ಬಿ ಒಗದಿದ್ದು ತಂದೇನೆ, ಒಂದ್ ಸ್ವಲ್ಪ ಇಲ್ಲೇ ಕುಂತ ಹೊಸ ಮಡಚಿ ಬಿಡ್ತೇನೆ.
ಅಷ್ಟು ಕೆಲಸನೂ ನನ್ನಿಂದ ನೋಡಕ್ ಆಗ್ವಲ್ತು. ಥೋ, ಇದಕ್ಕೆ ಪರಿಹಾರ ಆಗ್ಬೇಕಲೇ ಶಾಂತ. ಭಾಳ ನನಗೆ ಒಂಥರ ಬೇಜಾರಾಗಕತ್ಬಿಟ್ಟತ್ ನೋಡತ್ತಾಗ. ನೀ ನಮ್ನಿ ಕೆಲಸ ಮಾಡೋದು ನನ್ನ ಕಣ್ಣಲ್ಲಿ ನೋಡೋಕ್ಕಾಗಲ್ಲಲೇ, ನೋಡೋಕ್ಕಾಗಲ್ಲ.
ಅದಕ್ಕೆ ಏನ್ ಮಾಡ್ಬೇಕು ಬಿಡ್ರಿ.
ಎದ್ದು ಹೋಗಿ ಆ ಕ್ವಾಣೆ ಕುಂತ್ ಮಾಡ್ಚು.
ಕೋಣೆ ಕುಂತ ಮಡ್ಚ್ಬೇಕು?
ಅವಾಗ ನನ್ನ ಕಣ್ಣಿಗೆ ಕಾಣಂಗಿಲ್ಲ ಅಲ್ಲಿ. ನೀನು ಅಲ್ಲಿ ಕುಂತ ಎಟ್ಟಾರ ಕೆಲಸ ಮಾಡಿ ನಡಿತೈತಿ. ನನ್ನ ಕಣ್ಣಿದ್ರಿಗೆ ಮಾಡಕತ್ರ ಭಾಳ ಒಂಥರ ಬೇಜಾರಾಗ್ಬಿಡ್ತೈತಿ ನನಗೆ.
ನಾನು ಏನ್ ಹೇಳಕತ್ತಾರ ಅಂತಾನೆ. ನನ್ನ ಗಂಡಗೆ ಇದೇನಪ್ಪ ಇದ್ಕಿದ್ದಂಗ ನನ್ನ ಮ್ಯಾಗ ಇಷ್ಟು ಪ್ರೀತಿ ಬಂದ್ಬಿಡತ್ತಲ್ಲ ಅಂತ ನಾ ವಿಚಾರ ಮಾಡಕತ್ತೇನೆ. ಆಹಾ ತಣಕುದ್ರಿ ಮಗಳು ಎದಿ ಉದ್ದ ಬೆಳೆದ್ ನಿಂತಾಳ, ಮದ್ವಿ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು.
ನೀವು ಯೋಚನೆ ಯೋಚನೆ ಮಾಡ್ಕೊಂತ ಕೂತ್ರ ಹುಡುಗ ಸಿಕ್ಬಿಡ್ತಾನ ನಾನು ಹೇಳಂಗಾರ ನೋಡೋಣ. ಮೊನ್ನೆ ಅಂದ್ರ ಮೂರ್ನಾಲ್ಕು ಸಂಬಂಧ ಬಂದ್ ಹೋದ್ವು. ಆ ಬರ್ತಾರ ಹುಡುಗಿ ನೋಡ್ತಾರ ಹೊಕ್ಕಾರ, ಬರ್ತಾರ ಹುಡುಗಿ ನೋಡ್ತಾರ ಹೊಕ್ಕಾರ.
ಏನ್ ಮಾಡ್ಬೇಕ್ರಿ, ಆಕಿ ಜಾತಕದಾಗ ದೋಷ ಐತಂತೆ, ಮದ್ವಿ ಮಾಡ್ಕೊಂಡಿದ್ಮೇಲೆ ಆ ಹುಡುಗ ಸಾಯ್ತಾನ ಅಂತೇಳಿ. ಏನ್ ಮಾಡ್ಲಿ ನಾನಾರ ಹೇಳ್ರಿ? ಅದಕ್ಕೆ ತಕ್ಕಂತ ಪೂಜೆ ಪುನಸ್ಕಾರ ಮಾಡಿ ಶಾಂತಿ ಮಾಡಿಸಿದ್ದು ಆತ. ನಾನಾರ ಏನ್ ಮಾಡ್ಲಿ?
ಜಾತಕನ ನಾವು ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಏನಾರ ಬರ್ಸಕ್ಕಾಕತ್ತ?
ರೀ ಜಾತಕ ಸುಳ್ಳು ಮಾಡ್ಬೋದು, ಹಣೆ ಬಾರ ಸುಳ್ಳು ಮಾಡಕ್ಕಾಕತ್ತೇನ್ರಿ? ಹೇಳ್ರಂಗಾರ ನೀವೇ ನೋಡೋಣ. ಮೊನ್ನೆರ ಮೂರ್ನಾಲ್ಕು ಸಂಬಂಧ ಬಂದ್ ಬಂದ್ ನೋಡ್ಕೊಂಡು ಹೋಕ್ಕ ನೋಡ್ಕೊಂಡು ಹೋಕ್ಕ. ಈಗ ನಾನ್ ಕಂಡಂಗ ಎರಡು ಮೂರು ಸಂಬಂಧ ಕೈ ತಪ್ಪಿ ಹೋದ್ವು. ಏನ್ ಮಾಡ್ಲಿ ನಾನಾರ? ಆ ಹುಡುಗಿದೊಂದು ಮದುವೆ ಅಂತ ಆಗಿದ್ರೆ ಎಷ್ಟೋ ಚಲೋ ಇರ್ತಿತ್ತು. ಏನ್ ಮಾಡ್ಬೇಕು ಅಂತ ತಿಳಿಲಾರ್ದಂಗ ಆಗ್ಬಿಟ್ಟತಿ.
ಅದನ್ನ ನಾನು ವಿಚಾರ ಮಾಡಾಕತ್ತಿರೋದು. ಈಗ ಏನ್ ಮಾಡೋದು? ಜಾತಕನ ತೋರಿಸ್ಲಂಗ ಏನಾರ ಮದ್ವೆ ಮಾಡಕ್ಕಾಕತ್ತೆ?
ಹಂಗ ಹೆಂಗಾಕತ್ರಿ ಜಾತಕ ತೋರಿಸ್ಲಾರ್ದ ಮದುವೆ ಮಾಡಕ್ಕಾಕತ್ತೇನು? ಹಾಳದ್ ನನ್ನ ಮಗಳ ಜಾತಕದ ಯಾವಾಗ ನೋಡಿದ್ರೆ ಇವೆ ದೋಷಗಳು ಬರೇ. ಪಾಪ ಅದು ನೋಡು, ಅದು ದೊಡ್ಡಕ್ಕೆ ಆಗೋದು ತಡ ಆತು, ಎಲ್ಲ ಒಂದು ಪ್ರತಿಯೊಂದು. ಈಗ ನೋಡಿದ್ರೆ ಮದುವೆ ಆಗೋದು ಈ ಥರ ಆಗ್ತೈತಿ. ಹಿಂಗಾದ್ರೆ ಹೆಂಗಂತ ಊರಾಗ ಏನ್ ಮಾಡ್ಬೇಕಾತು ಇದಕ್ಕ?
ಅಲ್ಲ, ನಮ್ಮ ಮಗಳು ಹಂಗೆ ಯಾರನ್ನೂ ಪ್ರೀತಿ ಮಾಡ್ದಂಗಿಲ್ಲಲ್ಲ?
ಇಲ್ಲ ರೀ, ಅದೊಂದು ಯಾವ್ದನ್ನ ತಂದಿದ್ಲಲ್ಲ ಮನೆಗೆ ಕರ್ಕೊಂಬಂದಿದ್ಲ, ಅದು ಬರಬ್ಬರಿನೇ ಇಲ್ಲ. ಅವ್ರ ಅವನ ಕಡೆ ಹೋಗಿ ಮಾತಾಡ್ತೇನೆ ಅಂದವ, ಇವತ್ತಿನವರೆಗೆ ಸುದ್ದೇ ಇಲ್ಲ. ಅದೆಲ್ಲ ಏನಿಲ್ಲ.
ಮತ್ತೆ ಏನ್ ಮಾಡೋದೀಗ?
ಏನೋಪ್ಪ ನನಗೂ ಒಂದು ತಿಳಿವಲ್ತ, ನಾನಾರ ಏನು ಮಾಡಲಿ?
ನಾ ಅಂತೀನಿ ಹಣೆ ಬಾರಿ ಏನ ಅದೆಲ್ಲ ಆಗಲ್ಲ ಅನ್ನಿಸ್ತತಿ. ಜಾತಕ ಮುಚ್ಚಿಟ್ಟು ಬ್ಯಾರೆ ಜಾತಕ ತೋರಿಸಿ ಸುಳ್ಳು ಜಾತಕ ಮಾಡಿಸಿ ಮದುವೆ ಮಾಡ್ಬಿಡ ನಾನು.
ಹಂಗೆ ಮಾಡಕ್ ಆಗಲ್ಲ ರೀ, ಆಗಲ್ಲ.
ಏ ನೀ ಬಾಯಿ ಮುಚ್ಕೊಂಡಿರು. ಹಿಂಗೆ ಮಾಡೋಣ. ಇವ್ನ್ ಬಿಡ, ಇವನ್ನ ನಮ್ಮ ಊರನವನ್ನ ಇವನ್ನ ಸವಾಸನ ಬೇಡ. ನಾ ಅಂತೇನಲ್ಲ, ಬ್ಯಾರೆ ಜಾತಕ ಮಾಡಿಸಿ ಬ್ಯಾರೆದ್ರ ಕೈಯಾಗ ಕೊಟ್ಟು ಹುಡುಕ್ಸಕಚ್ಚಾನ ಏನಂತಿ?
ಬೇಡಪ್ಪ ಬೇಡ, ಹಂಗೆಲ್ಲ ಬೇಡ.
ಅಕ್ಕ ಏನ್ ಮಾಡತ್ತಿ? ಬಂದ್ ನೋಡ್ಲೇ ಇವ. ಅಲ್ಲೇ ಹುಚ್ಚಲಿಂಗೆ ಎಲ್ಲೋಗಿದ್ದಿಲೇ? 2-3 ದಿನ ಆತ್ ಬಂದೇ ಇಲ್ಲಲ್ಲ.
ಯಾಕ್ರಿ ನಮ್ಮ ತಮ್ಮ ಹುಚ್ಚಲಿಂಗ ಅನ್ನೋದು ನೀವು? ಆ ಶಾಣೆನ ಅದಾನ, ಬಾಯಿ ಮುಚ್ಕೊಂಡಿರಿ ನೀವು. ಯಾವಾಗ ನೋಡಿದ್ರೆ ಏನಾರ ಒಂದು ಅನ್ನೋದ್ರಾಗ ಇರ್ತೀರಲ್ಲ.
ಹಂಗ ಪ್ರೀತಿಲೇ. ಮಾವ ಹಳೆ ಅಂದು ಪ್ರೀತಿ ಅದ, ನಿನ್ಗೇನ್ ಗೊತ್ತ? ಸುಮ್ ನೀರು. ಅಯ್ಯೋ ಅಕ್ಕ ಅನ್ಲಿ ಬಿಡಕ್ಕ, ಯಾಕೆ ತಲಿ ಕೆಡಿಸ್ಕೊಂತಿ? ಮಾವ್ ಏನಾರ ಅಂದ್ರ ನಮ್ಗೆ ಏನಾಗದೈತಿ? ಅದಕ್ಕರೆ ನಾಚಿಗಿದ್ದರ್ಗ ಅಕ್ಕತ್, ನಿನ್ಗೆ ಯಾಕೆ ಅಕ್ಕತ್ಲೇ ಶಿವಲಿಂಗ?
ನೋಡ್ ನೋಡ್ ಮಾತಾಡ ಮಾತ್ ನೋಡು. ಅವರ ಮದಳನ ಶಿಲಿಂಗೆ.
ಅವ್ವ ಅವ್ವ
ಸುಮ್ನಿರ್ರಿ.
ನೋಡು, ನಾ ಬಾಂಡ್ ಪೇಪರ್ ಮ್ಯಾಗ ಸಹಿ ಮಾಡಿ ಕೊಡ್ತೇನೆ. ನಿಮ್ಮವ್ ಇನ್ನೂ ಒಂದು 100 ವರ್ಷ ಬದುಕ್ತಾಳ, ಏನೇನೇನೇನೇನೇನೂ ಆಗಲ್ಲ, ತಲೆ ಕೆಡಿಸ್ಕೊಬೇಡ.
ಸುಮ್ನಿರ್ರಿ, ಯಾಕ ನಿನ್ನೆ ಕೈಕಾಲು ಹರಿಯಾಕತ್ತಾವ ಅನ್ನತ್ತಿದ್ಲ? ಶಿವಲಿಂಗು ಹೇಳಿದ್ದೆ ದವಾಖಾನೆ ಕರ್ಕೊಂಡು ಹೋಗ್ಬಾ ಅಂತ, ಅದನ್ನ ಕೇಳಕತ್ತೇನೆ. ಸುಮ್ನಿರ್ರಿ. ತಗ ಏನ ಶಿವಲಿಂಗ ಹೋಗ್ ಬಂದೆ ದವಾಖಾನಿಗೆ?
ಹ್ಞೂ ಅಕ್ಕ, ಹೋಗಿ ಬಂದೆ ದವಾಖಾನಿಗೆ. ಕೈಕಾಲು ಹರಿಯಾತದ ಅಂತಂದ್ಲಲ್ಲ, ತೋರ್ಸ್ಕೊಂಬಂದೆ. ಏನಿಲ್ಲಂತೆ, ಸ್ವಲ್ಪ ಹಂಗ ಕೈಕಾಲು ಹರಿತಾಕ್ತಿರ್ತಾವ್ರಿ ವಯಸ್ಸಾದಾಗ. ಸುಡ್ ಸುಡು ನೀರು ಹಾಕೊಂಡು ಒಂಚೂರು ಇದು ಕಾಲಿಗೆ ರ್ಯಾಪಿಡ್ ಜೆಲ್ ಇವೆಲ್ಲ ಬರ್ತಾವಲ್ಲ ಇವು ಕ್ರೀಮ್ ಅದು, ಅವ್ನು ಏನಾರ ತಿಕ್ಕೊರಿ ನಡಿತೈತಿ ಅಂತ ಅಂದ್ರ ಅಷ್ಟೇ, ಮತ್ತೇನಿಲ್ಲ.
ಅದಕ್ಕ ನಾನು ಹೇಳೋದು, ಒಂದು BP ಇಲ್ಲ, ಶುಗರ್ ಇಲ್ಲ, ಏನೇನೇನೇನೇನೇನು ಇಲ್ಲ ನಿಮ್ಮ ಅವ್ಗ. ಕಲ್ಲು ಕೊಡ್ತೆಗಳ ನಿಮ್ಮ ಅವ್ವನ ಮುಂದಿನೂ ನಾವ ಅಲ್ಲ.
ಹೌದೌದು, ಅದು ಕರೆ ಬಿಡು. ಮತ್ ನಿಮ್ಮಂಗ್ ಮೂರೊತ್ತು ಕುಡ್ಕೊಂಡು ಬಿದ್ದಿರಂಗಿಲ್ಲಲ್ಲ.
ಆ ನನಗ ಅನ್ಬೇಡ ನೀನು. ನಿಮ್ಮ ಅಪ್ಪನ ಸ್ಟೆಪ್ನಿ ಊರ್ ತುಂಬಾ ಅಡ್ಡಾಡ್ತಾವು.
ಸುಮ್ನಿರಿ.
ಅಲ್ಲ ಶಿವಲಿಂಗ, ನಿಮ್ಮ ಅಪ್ಪ ಸತ್ತಾಗ ನಿಮ್ಮ ಅಪ್ಪನ ಹಳೆ ಕೈಗಳು ಭಾಳ ಮಂದಿ ಬಂದಿದ್ರು ಬಿಡು ಹೆಣ್ಮಕ್ಳು. ಅಯ್ಯೋ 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 ಅಯ್ಯೋ, ನಾನು ಆಮೇಲೆ ಒಬ್ಬೊಬ್ರು ಅಂತರು ಆ ಸೈಕಲ್ ಮ್ಯಾಗ ನಿಮ್ಮ ಅಪ್ಪನ ಹೆಸರು ಹಾಕೊಂಡಾರ, ಗಾಡಿ ಮ್ಯಾಗ ನಿಮ್ಮ ಅಪ್ಪನ ಹೆಸರು ಹಾಕೊಂಡಾರ, ರಾಜ ರೋಸ್ವಾಗಿ. ಆ ಅಬ್ಬ ಅಬ್ಬ ಬಾರಿ ಬಿಡ. ಹಂಗ ನೋಡಕ್ ಹೋದ್ರ ನಿಮ್ಮಪ್ಪ ಎಲ್ಲರಿಗೂ ಅಟ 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 ಅಂತ ಆಸ್ತಿ ಕೊಟ್ಟಾನೋದಲ್ಲ. ಮವ, ನಮ್ಮಪ್ಪ ಪೈಲ್ವಾನ್ ಪೈಲ್ವಾನ್ ಇದ್ದಂಗ ಇದ್ನಂತೇನ. ಆ ಅಪ್ಪ ಸೈಕಲ್ ಮ್ಯಾಗ ಓಣ್ಯಾಗ ಬರಾಕತ್ನಂದ್ರ ಹೆಣ್ಮಕ್ಳು ರಂಗೋಲಿ ಹಾಕು ನೆಪದಾಗ ಹೊರಗೆ ಬರೋರ್ ಅಂತ ಗೊತ್ತನ. ಭಾರಿ ಅವಾಗೆಲ್ಲ ನಮ್ಮಪ್ಪ ಭಾಳ ಮಂದಿಗೆಲ್ಲ ನೋಡ್ದ ನಾವ. ಅಬ್ಬಾ, ಏನು ವೀರ ಪರಂಪರೆ, ಏನ್ ಚಕ್ರ, ವೀರ ಚಕ್ರ ಕೊಟ್ಟಾರಂಗ ಹೇಳ್ಕೊಳಕತ್ತ ನೀವ. ಬಡ್ಸಿ ಮಗ ಸುಖದ್ರಲ್ಲೇ ನಮ್ಮದ್ಲಿ ಕಾಂದಾನ ಅನ್ನೋದು. ನಮ್ಮಪ್ಪ ಏಕಪತ್ನಿ ವ್ರತಸ್ಥ. ಈಗೂ ಹೆಂಗದಾನ, ನಮ್ಮ ಅವ್ವನ್ ಬಿಟ್ಟು ಅಗಲಲ್ಲ. ಏನ ಒಂದ್ ದಿನ ಬ್ಯಾರೆ ಪರಸ್ತ್ರೀಯನ್ನ ಕಣ್ಣೆತ್ತಿ ನೋಡದ ಮರ್ಯಾದೆ ಪುರುಷೋತ್ತಮ ನಮ್ಮಪ್ಪ.
ಹೌದಪ್ಪ, ನಮ್ಮಪ್ಪ ಇದು ಎಲ್ಲ ಊರ ಹೆಣ್ಮಕ್ಳು ನೋಡವ, ನೀವು ಸುಮ್ ಕುಂದ್ರಿ, ನಿಮ್ಗೆ ಕೆಪಾಸಿಟಿ ಇಲ್ಲ. ಹೆಂಗಿದ್ದ ನಮ್ಮಪ್ಪ ಅಣ್ಣಯ್ಯ ಪಿಕ್ಚರ್ನಾಗ ರವಿಚಂದ್ರನ ಹಿಂಗ ಅದು ಪುಲುಂಗಿ ಪಂಜಿ ಕೈಯಾಗ ಸುಳಿ ಸುತ್ತಿಟ್ಕೊಂಡಿರ್ತಾನಲ್ಲ, ಹಂಗ ನಮ್ಮಪ್ಪ ಸುಳಿ ಸುತ್ತಿಟ್ಕೊಂತಿದ್ದ, ಜಿರ್ಕಿ ಚಪ್ಪಲ್ ಹಾಕೊಂತಿದ್ದ, ಜಿಲಕ್ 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 ಅಂತೇಳಿ ಬರಾಕತ್ರ ಹಂಗ ಹಂಗ ಹೊಳ್ಳಿ ನೋಡ್ತಿದ್ರು ಹೆಣ್ಮಕ್ಳು ಗೊತ್ತನ. ನಿಮ್ಗೇನ್ ಗೊತ್ತ್ರಿ, ನಮ್ಮಪ್ಪ ಹಂಗಿದ್ದವ, ನಿಮಗೇನು ಗೊತ್ತು ಮಾತಾಡ್ತೀರಿ.
ಹ್ಮ್ ಹ್ಮ್ ಹ್ಮ್. ಅಕ್ಕ, ನಾಷ್ಟಕ ಮಾಡಿದ್ವಿ?
ನಾಷ್ಟಾಕ ತಾಲಿಪಟ್ಟಿ ಮಾಡಿದ್ದೆ, ಕೊಡ್ಲೇನ?
ಏ ಬೇಡಕ್ಕ, ತಿಂದೇನೆ. ಬಿಸಿ ರೊಟ್ಟಿ ಮಾಡ್ಕೊಟ್ಟಿದ್ಲು ನನ್ನ ಹೆಂಡತಿ, ತಿಂದಾನಿ. ಅಂದಂಗಕ್ಕ, ಅದು ನಾ ಅಂಗಡಿ ಇದು ನರ್ಸರಿದು ಓಪನಿಂಗ್ ಮಾಡ್ಬೇಕಂದ್ವಲ್ಲ, ಅದೆಲ್ಲ ಆಗೇತಕ್ಕ. ಏನು ನಾಳಿಂದನ ಹೋಗ್ಬಿಡ್ಬೇಕು ಅಂತ ಮಾಡೀವಿ. ಅಂದ್ರೆ ಏನು ದೊಡ್ಡ ಪ್ರಮಾಣದಾಗೆಲ್ಲ ಈ ಓಪನಿಂಗ್ ಗಿಪ್ನಿಂಗ್ ಎಲ್ಲ ಏನು ಪೂಜೆ ಪುನಸ್ಕಾರ ಮಾಡತ್ತಿಲ್ಲ. ಹಾಗೆ ತೆಗೆದು ಒಂದು ದೇವ್ರ ಊದಿನ ಕಡ್ಡಿ ಅದು ಬೆಳಿಗ್ಗೆ ಅಷ್ಟೇ. ಬೆಳಗ್ಗೆ ನೀನು ಮಾವ ಬರ್ರಿ, ಇದು ಪವಿತ್ರಾಗೂ ಹೇಳ್ತೇನೆ, ಒಟ್ಟು ನೀವು ಮನೆಯವ್ರು ಬರ್ರಿ ಅಷ್ಟೇ. ಒಂದೊಂದು ಸ್ವೀಟ್ ಹಂಚಿ ಏನು ಪ್ರಾರಂಭ ಮಾಡಿಬಿಡ್ತೀವಿ. ಬರ್ರಿ ಅಕ್ಕ.
ಒಟ ಎಷ್ಟು ರೊಕ್ಕ ಖರ್ಚಾತ?
ಒಟ್ಟ ಅಕ್ಕ ಒಂದು 5,000 ಅಡ್ವಾನ್ಸ್ ಕೊಟ್ಟೇವಿ. 10,000 ಬಾಡಿಗೆ ಅಂದ್ರೆ ಅವ್ರ ತಿಂಗಳಿಗೆ. ನಾವ 10,000 ಕೊಡಕ್ಕೆ ಏನೈತ್ರಿ ಪಾಟ್, ವ್ಯಾಪಾರ ಕತೆ ಎಲ್ಲ ಗೊತ್ತಿಲ್ಲ, ಹತ್ತಾಗೋದಿಲ್ಲ ಅಂದಿದ್ದಕ್ಕೆ ಕಡೆಗೆ 7ಕ್ಕ ತಂದು ಹಚ್ಚೇವಿ. ಹ್ಞೂ ಅಂದಾರ ಈಗ ಸದ್ಯಕ್ಕೆ ವ್ಯಾಪಾರ ಮುಂದೆ ನೋಡಿ ಕೊಡ್ತೇವ್ರಿ ಅಂತ ಅಂದೇವಿ. ಖಾಲಿ ಬಿಡ ಬದ್ಲಿ ಅವರು ಕೊಟ್ಟಾರ ಅದನ್ನ. ಏನು ಅಷ್ಟೇ, ಮತ್ತೇನಿಲ್ಲಕ್ಕ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಕೈಯಾಗ ಇನ್ನಷ್ಟು ರೊಕ್ಕ ಉಳ್ದಾವಕ್ಕ. ಆಮೇಲೆ ಈ ಗಿಡ ಪಡ ಎಲ್ಲ ತರ್ಸ್ಕೊಳಕ ಅವಕ್ ಗೊಬ್ಬರ ಅವಿ ಎಂತೆಂಥದ ಫರ್ಟಿಲೈಸರ್ ಅಂತ ನೋಡು ಆದಂತೆ ಅದು ಏನೇನೇನೇನೇನು ಸುಮಾರು ಎಲ್ಲ ಇದು ಮಾಡ್ಯಾರ. ತರ್ಸ್ಯಾಳ. ಒಟ್ಟು ಒಂದು ಸ್ವಲ್ಪ ಕೈಯಾಗ ರೊಕ್ಕ ಉಳ್ದಾವ್ ಅಷ್ಟೇ, ಇರ್ಲಿ ಈಗ ಸದ್ಯಕ್ಕೆ ಅಂತ ಇಟ್ಕೊಂಡಿವಿ.
ಅಡಿಕೆ ಏನ್ ಮಾಡ್ಬೇಕಂತ ಮಾಡಿ?
ಅಡಿಕೆ ಎಲ್ಲಕ್ಕ ಮನ್ಯಾಗ ತೆಗಿಯಕ್ಕಾಗಲ್ಲ. ಮನ್ಯಾಗೆಲ್ಲ ಅದನ್ನೆಲ್ಲ ಅಡಿಕೆ ಇದೆಲ್ಲ ಮಷಿನ್ನು ಇಲ್ಲ, ಎಲ್ಲ ಮನ್ಯಾಗ ಮಾಡೋಕ್ಕಾಗಲ್ಲ. ಅವಾಗೆಲ್ಲ ಮಾಡ್ತಿದ್ವಿ ಅಂದ್ರೆ ಈಗೆಲ್ಲ ಕತಿ ಸುಮ್ಮನೆ ಇವರಿಗೆ ಕೊಟ್ಬಿಡೋಣ ಅಂತ ಮಾಡೀನಿ. ಅಡಿಕೆ ಚೇಣಿ ವಹಿಸ್ಕೊಂತಾರಲ್ಲ ಅವ್ರು, ಇದು ಕಡ ಅವರೆಲ್ಲ ಮಾಡಿ ಕೊನಿ ತೆಗೆಸ್ಕೊಂಡು ಹೋಗಿ ಎಲ್ಲ ಮಾರಿ ರೊಕ್ಕ ತಂದು ಕೊಡ್ತಾರೆ ಕೈಯಾಗ, ಚಿಂತಿರಂಗಿಲ್ಲ. ಅದ್ರಾಗ ಏನಾಗ್ಬಿಟ್ಟತಕ್ಕ, ಭಾಳ ವರ್ಷ ಆತವ್ ಅಡ್ಕಿ ಗಿಡ ಹಾಕಿ ನಾನು. ಏನು ಈಗ ಅವನು ಎಲ್ಲ ಲಡ್ಡದಂಗೆ ಆಗ್ಯಾವ, ಒಂದೊಂದು ಎರಡು ಬಿದ್ದಾವು, ಒಂದೊಂದು ಎರಡಕ್ಕೆ ಸ್ವಲ್ಪ ರೋಗ ಬಂದಂಗೆ ಆಗೈತಿ.
ಬೇಸಾಯನು ಮಾಡ್ಸೇನಿ, ಆದ್ರೂ ಏನಂತ ಇಳುವರಿ ಬರ್ವಲ್ತೀಗ. ಅದಕ್ಕೆ ನಾ ಅಂತೇನಲ್ಲ, ಈ ಸಲ ಎಲ್ಲ ತೆಗಿಸ್ಬಿಡ್ಬೇಕಂತ ಮಾಡೇನಿ. ಇದೇನಾರ ಈಕಿದು ವ್ಯಾಪಾರ ಚಲೋ ಆಗಕತ್ತು ಅಂದ್ರೆ ಅವಾಗ ನಮ್ಗೆ ಅಲ್ಲಿ ತಗ್ಸಿದ್ರು ಅಂತ ಏನು ವಜ್ಜಾಗಲ್ಲ ಮನಿ ನಡ್ಸಕೊಳಕ. ಅದಕ್ಕೆ ಅವಾಗ ಏನ್ ಮಾಡ್ತೀನಿ, ಅದನ್ನೆಲ್ಲ ಕಟಾವು ಮಾಡಿಸಿ ತೆಗಿಸಿ ಹೊಲ ಇನ್ನೊಂದ್ ಸ್ವಲ್ಪ ಚಂದಾಗಿ ಆ ಕುರಿಗ್ಯಾರಿಗೆ ಹೇಳ್ತೇನೆ, ಒಂದು ತಿಂಗಳು ನಮ್ಮ ಹೊಲದಾಗ ತರಬಪ್ಪ ಅಂತೇಳಿ. ಏನು ಕುರಿ ಗೊಬ್ಬರ ಅದ್ರದ್ದು ಉಚ್ಚಿ ಎಲ್ಲ ಇದಾಗಿಬಿಟ್ರೆ ಹೊಲ ಮತ್ತೆ ಫಲವತ್ತಾಕತಿ. ಒಂಚೂರು ಗೊಬ್ಬರ ಗಿಬ್ಬರ ಚಂದ ಹಾಯಿಸಿ ಬೇಸಾಯ ಮಾಡಿಸಿ ಬ್ಯಾರೆ ಏನಾರ ಮತ್ತೆ ಅಡಿಕೆ ಗಿಡನ ಕೊಡೋದು ಏನ ಬೇರೆ ಬೇರೆ ಏನಾರ ಆತಂದ್ರೆ ಬೇರೆ ಮಾಡಿಸ್ಬಿಡ್ತೇನೆ. ಮತ್ತೆ ಈಗ ದಿನ ಅಂಗಡಿಗೆ ಅಕಸ್ಮಾತ್ ಏನಾರ ಈಕಿ ಜೊತೆಗೆ ನಾನು ಹೋಗುದಾತಂದ್ರ ಅಡ್ಕಿನ ಕೊಡಿಸ್ಬಿಡ್ತೇನೆ. ಅದಾದ್ರ ದಿನ ಅಷ್ಟು ಕೆಲಸ ಇರಂಗಿಲ್ಲ, ನೀರ್ ಹಾಸೋದು ಒಂದೇ ಇರ್ತೈತಿ. ಇವು ಬ್ಯಾರೆ ಏನಾರ ಹಚ್ಬಿಟ್ರೆ ಭಾಳ ಕೆಲಸ.
ಹಂಗ ಮಾಡಂಗಾರ.
ಆತಿ, ಇದು ಪವಿತ್ರ ಇಲ್ಲದಾಳ?
ಪವಿತ್ರ ಅಂಗಡಿಯಾಗ ಅದಾಳಪ್ಪ, ಅಂಗಡಿಗೆ ಹೋಗ್ಯಾಳಕಿ.
ಹೌದಾ ಅತ್ತಿ, ಹಂಗಾರ ನಾ ಅಂಗಡಿ ಕಡೆನ ಹೋಗಂತ ಹೋತಿ. ಓಯ್ ನಿಂದ್ರಲೇ, ಇಲ್ಲೇ ನಿಂದ್ರಲೇ. ಏನ್ ಕೆಲಸ ಐತೆ ಅಂಗಡಿ ಕಡೆ ಹೋಗುದು? ಈಗ ಅಲ್ಲಿ ಹೋಗಿ ಜಗಳ ತೆಗಿಬೇಕ ನನ್ನ ಸೊಸಿ ಜೋಡಿ? ಇಲ್ಲ ಮಾವ, ನಾ ಯಾಕೆ ಜಗಳ ತೆಗಿಲಿ? ಮತ್ತ ಮನ್ ಏನದ ಬಾಯಿಗೆ ಬಂದಂಗ ಏನ ಅಂದ್ ಕಳ್ಸಿ ಅಂತಲ್ಲ, ಗೊತ್ತಕತೆ ಇಲ್ಲ ನಿನಗ? ಬಸರಣ ಮಗಳಿಗೆ ಅನ್ಬೇಕು ಅನಬಾರ್ದು ಅಂತೇಳಿ ಬಾಯಿಗೆ ಬಂದಂಗ ಮಾತಾಡಿ ಕಳಿಸಿ ಈಗ ಮತ್ತೆ ಕರ್ಯಾಕ್ ಬಂದಿ ಏನಾಕಿನ? ನೋಡ, ನನ್ನ ಸೊಸಿನ ಕಳ್ಸುದಿಲ್ಲ, ಆಕೆ ಬರುದಿಲ್ಲ ಈಗ. ನೋಡಣ ಮುಂದೆ ಹಡಿಯೊತ್ನ್ಯಾಗ. ಬಾಯಿಗೆ ಬಂದಾಗ ಮಾತಾಡ್ಕೊಂತ ನಿಮ್ ನಿಮ್ ಜಗಳ ಇದ್ರೆ ನಿಮ್ ನಿಮ್ ಕಡೆ ಇಟ್ಕೋರಿ. ನಿಮ್ ತಾಯಿ ಮಗಂದು ಸೊಸಿದು ಏನ ಇರುವಲ್ ತಕ ನಿಮ್ ಗಂಡ ಐತಿ ನೀವು ಇಟ್ಕೋರಿ. ಮನಿಗ್ ಬಂದ್ ಮಗಳಿಗೆ ಮಾತಾಡೋ ಕೆಲಸ ಏನೈತಿ? ಹೊಟ್ಟೆಲ್ ಐತಿ ಭಾಳ ದಿನಕ್ಕ. ಅದೊಂದು ಖುಷಿಯಾಗಿರೋದು ಬಿಟ್ಟು ಅದನ್ನ ಮನ್ಸಿಗೆ ನೋವು ಮಾಡಿ ಕಳಿಸ್ತೇನ? ಕರ್ಯಾಕ ಅಂಗಡಿ ಗಿಂಗಡಿ ಕಡೆ ಹೋದ್ಗಿದ್ದಿ ಮತ್ತೆ ಹುಷಾರಿ. ಇಲ್ಲಮ್ಮವ, ಅದು ಆಕಿಗೆ ಅನ್ಬೇಕಂತ ಅನ್ಲಿಲ್ಲ. ಈಕಿ ನಮ್ಮ ಅವ್ಗ ಅನ್ನಕ್ಕೆ ಹೋದೆ, ಆಕಿನೂ ಹಂಗ ಮಾಡ್ತಾಳ ಅವ್ವ. ಈಕಿ ಜ್ಯೋತಿ ಬಂದಾಗ ಜೋರ್ ಜಗಳ ತಗೊಂಡು ನಿಂತು ಬಿಡ್ತಾಳ. ಹಂಗಾಗಿ ಅವು ಮಾತಾಗೋದು. ಈಕಿ ಅವು ಮಾಡೋ ಕೆಲ್ಸಕ್ಕೆ ಮನ್ಯಾನವ್ರು ಎಲ್ಲರೂ ತೆಲ್ಕೊಡ್ಬೇಕತ್ತಾಗ. ಇಲ್ಲ ತಗೋ, ನಾ ಇನ್ನೊಮ್ಮೆ ಏನು ಅನ್ನಂಗಿಲ್ಲ. ಈಗ ಹೋಗಿ ಮಾತಾಡಿಸ್ತೇನೆ. ಮತ್ತೆ ನಾ ಮಾತಾಡಿಲ್ಲ, ನಾ ಕರ್ದಿಲ್ಲ ಅಂತ ಅದೇ ಒಂದು ಮನ್ಸಿಗೆ ಬೇಜಾರು ಇಟ್ಕೊಂಡಾಳಂತೆ. ಅದಕ್ಕೆ ಹೋಗ್ಬರ್ತೇನೆ.
ನೋಡಪ್ಪ, ನೀನ್ ನಿಧಾನಾಗಿ ಮಾತಾಡು. ಏನ ಕೊಯ್ಯ ಕೊಟ್ಟ ಹಚ್ಚಕ್ ಹೋಗ್ಬೇಡ ನನ್ನ ಸೊಸಿಗೆ.
ಇಲ್ಲ ಬೇ ಐತಿ, ನಿಂಗೆ ಸೊಸಿ ಆದ್ರೆ ನನಗೆ ನನ್ನ ತಂಗಿ ಅಲ್ಲನ? ತಂಗಿ ಅನ್ನೋದಿದ್ರೆ ನೀ ಹಿಂಗೆ ಮಾತಾಡ್ತಿದ್ದೇನ? ಹೇಳಕ್ ಬಂದ ನೀವು ಏನಾರ ಅಂದಿ ಅಂತ ಸುದ್ದಿ ಗೊತ್ತಾಗ್ಲಿ ನೋಡ್ ಮತ್ ನಿನ್ನ. ಇಲ್ಲ ಇಲ್ಲ, ಏನು ಅನ್ನಲ್ಲ. ಇವಕ್ಕೆಲ್ಲ ಅಣ್ಣ ತಂಗಿ ಅನ್ನೋದು ಏನಾರ ಐತೆನ? ಬಾಯಿಗೆ ಬಂದಂಗೆ ಮಾತಾಡ್ಕೊಂತ.